ನಮಸ್ಕಾರ ಸ್ನೇಹಿತರೆ, Gnanavi aduge maneಗೆ ಸ್ವಾಗತ. ನಾನು ಇವತ್ತು ತೆಂಗಿನಕಾಯಿ ಶುಕ್ರವಾರ ಪೂಜೆಗೆ ಹೊಡೆದಿದ್ದ ತೆಂಗಿನಕಾಯಿ ಇತ್ತು, ಅದಕ್ಕೆ ಏನಾರ ಒಂದು ಸ್ವೀಟ್ ಮಾಡಬೇಕು ಈಸಿಯಾಗಿರೋದು ಅಂತ ಅಂದ್ಕೊಂಡೆ. ಆವಾಗ ನನ್ನ ನೆನಪಾಗೈತೆ ತೆಂಗಿನಕಾಯಿ ಮತ್ತು ಬೆಲ್ಲದಿಂದ ಬರ್ಫಿ ಮಾಡೋಣ ಅಂತ. ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಇನ್ನು ಯಾರಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಒಂದು ತೆಂಗಿನಕಾಯಿ ತಗೊಂಡಿದ್ದೀನಿ. ಇದೇನು ಅಷ್ಟು ದಪ್ಪನೂ ಇಲ್ಲ ಸಣ್ಣನೂ ಇಲ್ಲ, ಮೀಡಿಯಮ್ ಆಗೈತೆ ತೆಂಗಿನಕಾಯಿ. ನಾನು ಬೆಳಗ್ಗೆ ಪೂಜೆಗೆ ಹೊಡೆದಿದ್ದು. ಒಂದು ತೆಂಗಿನಕಾಯಿ ತಗೊಂಡು ಈ ಥರ ಎಲ್ಲ ಕಟ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು ಇದನ್ನು. ನೋಡಿ, ಇಷ್ಟು ನುಣ್ಣಗೆ ನಾನು ರುಬ್ಕೊಂಡಿದ್ದೀನಿ. ಒಂದು 2-3 ಟೈಮು ನೋಡಿ ನೋಡಿ ನಾನು ರುಬ್ಕೊಂಡಿದ್ದೀನಿ. ನುಣ್ಣಗಾಗಬೇಕು, ಎಷ್ಟು ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಇದರಲ್ಲಿ ಒಂದು ಕಪ್ಪಷ್ಟು ಆಗೈತೆ ತೆಂಗಿನಕಾಯಿ. ಬೆಲ್ಲ ಒಂದು ಅರ್ಧ ಉಂಡೆ ತಗೊಂಡಿದ್ದೀನಿ. ಒಂದು ಉಂಡೆಯಲ್ಲಿ ಒಂದು ಅರ್ಧ ಉಂಡೆ ತಗೊಂಡಿದ್ದೀನಿ. ಅಷ್ಟು ಬೆಲ್ಲ ಬೇಕಾಗಲ್ಲ, ಸ್ವಲ್ಪ ಕಮ್ಮಿನೇ ಹಾಕ್ಕೊತೀನಿ. ಈ ಥರ ಒಂದು ಕಲ್ಲಿಂದ ಜಜ್ಕೊಂಡು ಬೆಲ್ಲನ ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡು ನಾನು ಇದನ್ನು ಪೌಡ್ರು ಮಾಡ್ಕೊತೀನಿ. ಈ ನೋಡಿ, ಈ ರೀತಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಇದು ಬೇಗನೆ ಆಗುತ್ತೆ ಅಂತ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ತುಂಬ ಆರಾಮಾಗಿ ಮಿಕ್ಸಿಲಿ ನಾವು ಬೆಲ್ಲ ಪೌಡ್ರು ಮಾಡ್ಕೋಬೋದು. ಒಂದು ಬಾಣಲೆ ಇಟ್ಕೊಂಡು ಒಂದು ಸ್ಪೂನಷ್ಟು ಗಸಗಸೆ ಹಾಕಿ ಹುರ್ಕೊತಾ ಇದ್ದೀನಿ. ಗಸಗಸೆ ಹಾಕೋದ್ರಿಂದ ಕೊಬ್ಬರಿ ಬರ್ಫಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೆ ಈ ಥರ ಗಸಗಸೆ ಕೂಡ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ತೆಂಗಿನಕಾಯಿ ಕೂಡ ಹಾಕ್ಕೊಂಡು ಇದನ್ನು ಒಂದು ಅರ್ಧ ನಿಮಿಷ ಲೋ ಫ್ಲೇಮಲ್ಲಿ ಹುರ್ಕೊಂಡಿದ್ದೀನಿ. ನಾವು ಒಂದು ಅರ್ಧ ನಿಮಿಷ ಹುರಿದ್ರೆ ಒಂದು ನೀರು ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಡ್ರೈ ಆಗೋಗುತ್ತೆ. ಅಲ್ಲಿವರೆಗೂ ಹುರ್ಕೊಂಡಿದ್ದಾದಮೇಲೆ ಬೆಲ್ಲ ಕೂಡ ಹಾಕ್ಕೊಂಡು ಕ್ಲೀನಾಗಿ ಬೆಲ್ಲ ಕೂಡ ಕರಗಬೇಕು. ಅದು ಕರಗೋ ಅಷ್ಟರಲ್ಲಿ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಚ್ಚಿಟ್ಕೊತೀನಿ. ನಮಗೆ ಬರ್ಫಿ ಹಾಕೋದಕ್ಕೆ ಬೇಕಾಗುತ್ತಲ್ಲ, ಅದಕ್ಕೆ. ನೋಡಿ, ಈ ರೀತಿ ಆಲ್ಮೋಸ್ಟ್ ಬೆಲ್ಲ ಕೂಡ ಕರಗೈತೆ. ಇನ್ನೊಂದು 5 ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ. ಇದು ಒಂದು ಕಾಲು ಅವರ್ ಅಷ್ಟರಲ್ಲಿ ನಾವು ಇದನ್ನ ರೆಡಿ ಮಾಡ್ಕೊಂಡು 15 ನಿಮಿಷಕ್ಕೆ. ಇದಕ್ಕೆ ಸ್ವಲ್ಪ ಹಾಲಾಗಲಿ ಇಲ್ಲಾಂದರೆ ಸ್ವಲ್ಪ ಹಾಲಿನ ಕೆನೆ ಆಗಲಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸಾಫ್ಟಾಗಿ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ. ಬರ್ಫಿ ಆದರೂ ಕೂಡ ಅಷ್ಟು ಕರ್ಗೋಗೋ ರೀತಿ ಇರುತ್ತೆ. ಹಾಲಾಗಲಿ ಹಾಲಿನ ಕೆನೆ ಆಗಲಿ ಹಾಕ್ಕೊಂಡ್ರೆ. ನಾನು ಹಾಲಿನ ಕೆನೆನ ಈ ರೀತಿ ಬೀಟ್ ಮಾಡಿ ಹಾಕ್ಕೊಂಡಿದ್ದೀನಿ. 1.5 ಸ್ಪೂನ್ ಅಷ್ಟೈತೆ ಅಷ್ಟೇ. ಹಾಲು ಅಂದರೆ ನೀವು ಒಂದು 2ರಿಂದ ಒಂದು 3 ಸ್ಪೂನ್ ಹಾಕ್ಕೊಳ್ಳಿ. ನೋಡಿ, ಹಾಕ್ಕೊಂಡು ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕಿ ಒಂದು ನಿಮಿಷ ಆದರೆ ಸಾಕು, ಎಲ್ಲ ಮಿಕ್ಸ್ ಆಗೋಗುತ್ತೆ, ಕ್ಲೀನಾಗಿ ಡ್ರೈ ಆಗುತ್ತೆ. ಏಲಕ್ಕಿ ಪೌಡ್ರು ಕೂಡ ಹಾಕ್ಕೊಂಡು ಒಂದು 4 ಏಲಕ್ಕಿ ಕ್ಲೀನಾಗಿ ಜಜ್ಜಿ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಆಯಿತು. ಗಸಗಸೆ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಗಸಗಸೆ ಆಪ್ಷನಲ್ ಅಷ್ಟೇ, ತುಂಬಾ ಚೆನ್ನಾಗಿರುತ್ತೆ ಹಾಕಿದ್ರೆ, ಬಾಯಿಗೆ ಸಿಕ್ಕರೆ ಅದು ತಿನ್ಬೇಕಾದ್ರೆ ಅದು ರುಚಿನೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಆಪ್ಷನಲ್ ಅಷ್ಟೇ, ಹಾಕೋರಂತೂ ತುಂಬ ಚೆನ್ನಾಗಿರುತ್ತೆ ಗಸಗಸೆ ಹಾಕಿದ್ರೆ. ನೋಡಿ, ಒಂದು ಪ್ಲೇಟ್ಗೆಲ್ಲ ಹಾಕ್ಕೊಂಡು ಈ ರೀತಿ ಪ್ಲೇಟ್ ಫುಲ್ಲು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ.
ನಾನು ಒಂದು ತೆಂಗಿನಕಾಯಲ್ಲಿ ಮಾಡೋದು, ಜಾಸ್ತಿ ತೆಂಗಿನಕಾಯಿ ಕೂಡ ಇದ್ರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದು ವಾರ ಒಂದು 15 ದಿವಸದವರೆಗೂ ಇದನ್ನ ಇಟ್ಕೊ ತಿನ್ಬೋದು. ನಿಮಗೆ ಅದೇ ತೋರಿಸೋದನ್ನು ನಾನು ಮರ್ತಿದ್ದೆ ನೋಡಿ. ಈ ರೀತಿ ಕೈಗೆ ಹಾಕ್ಕೊಂಡ್ರೆ ಈ ರೀತಿ ಉಂಡೆ ಅದಕ್ಕೆ ಬಂದರೆ ನಮಗೆ ಬರ್ಫಿ ರೆಡಿ ಆಗೈತೆ ಅಂತ ಅರ್ಥ. ಇವಾಗ ನೋಡಿ ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ನಾನು ಇಲ್ಲಿ ಸ್ವಲ್ಪ ಬಾದಾಮಿ ಕೂಡ ಹಾಕ್ಕೊತಾ ಇದ್ದೀನಿ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ. ಯಾವ ಡ್ರೈ ಫ್ರೂಟ್ಸ್ ಆದರೂ ಕೂಡ ಹಾಕೋಬೋದು. ಬಾದಾಮೆಲ್ಲ ಹಾಕಿದಾದಮೇಲೆ ನಾನು ಇವಾಗೆ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಇವಾಗೆ ಕಟ್ ಮಾಡಬಾರ್ದು, ಸ್ವಲ್ಪ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಅಷ್ಟು ಲೈಟಾಗಿ. ಈ ರೀತಿ ಲೈಟಾಗಿ ಮಾರ್ಕ್ ಮಾಡಿಕೊಂಡು ಒಂದು 6ರಿಂದ ಒಂದು 7 ಅವರ್ ಇದು ತಣ್ಣಗಾಗಕ್ಕೆ ಬಿಡಬೇಕು. ಅದು ಗಟ್ಟಿ ಆಗಬೇಕು, ಅಲ್ಲಿವರೆಗೂ ನಾವು ಬಿಡಬೇಕಾಗುತ್ತೆ. ಫ್ರಿಜ್ಜಲ್ಲಂತೂ ಇಟ್ಕೋಬೇಡಿ, ಹಾಗೆ ಇಡಿ. ಒಂದು 6 ಅವರ್ ನಾನು ಬಿಟ್ಟಿದ್ದೆ, ಇಷ್ಟು ಚೆನ್ನಾಗಿ ಬಂದೈತೆ. ಆಲ್ಮೋಸ್ಟು ನಮ್ಮ ಮಕ್ಕಳೆಲ್ಲ ಎತ್ಕೊಂಡು ತಿಂದಿದ್ದಾರೆ. ಲಾಸ್ಟಲ್ಲಿ ಇದ್ದಿದ್ದ ಪೀಸ್ನ ಒಂದು 3 ಪೀಸೆಲ್ಲ ಎತ್ಕೊಂಡು ತಿಂದಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಗಸಗಸೆ ಹಾಕಿರೋದ್ರಿಂದ ಗಸಗಸೆ ಫ್ಲೇವರ್ ತುಂಬ ಚೆನ್ನಾಗಿತ್ತು. ಅದಕ್ಕೆಲ್ಲ ಒಂದು 3 ಪೀಸ್ ಎತ್ಕೊಂಡು ತಿಂದಿದ್ದಾರೆ. ಇದಂತೂ ನಮ್ಮ ಅಜ್ಜಿ ಕಾಲದ ರೆಸಿಪಿ. ನಮ್ಮ ಅಜ್ಜಿ ನಮಗೆ ಸ್ವೀಟ್ ಕೇಳಿದ್ರೆ ಈ ಥರ ಮಾಡಿಕೊಡ್ತಾರೆ. ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.